ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ನಾವು ಹಿಂದಿನ ಶ್ಲೋಕದಲ್ಲಿ ಆ ಪರಮಾತ್ಮ ಇಡೀ ಜಗತ್ತಿಗೆ ನಿಯಾಮಕನಾಗಿದ್ದಾನೆ. ಅದೇ ರೀತಿಯಾಗಿ ಪರಮಾತ್ಮನಿಗೂ ಮತ್ತು ಎಲ್ಲ ಜೀವರಿಗೂ ಇರುವಂತಹ ಭೇದ ಅದು ಸತ್ಯವಾದದ್ದು ಅಂತ ನೋಡಿದ್ವಿ. ಅದಕ್ಕೆ ಪ್ರಮಾಣವಾಗಿ ವೇದದ ವಾಕ್ಯಗಳನ್ನು ಮತ್ತು ಮಹಾಭಾರತದ ವಾಕ್ಯಗಳನ್ನು ಪ್ರಮಾಣವನ್ನಾಗಿ ಮಧ್ವಾಚಾರ್ಯರು ಕೊಟ್ಟು ಜಗತ್ತು ಸತ್ಯ, ಪರಮಾತ್ಮನೂ ಸತ್ಯ, ಜಗತ್ತಿಗೂ ಮತ್ತು ಪರಮಾತ್ಮನಿಗೂ ಇರುವಂತಹ ಭೇದವೂ ಸತ್ಯ ಮತ್ತು ಪರಮಾತ್ಮ ಇಡೀ ಜಗತ್ತಿಗೆ ನಿಯಾಮಕನಾಗಿದ್ದಾನೆ ಅಂತ ತೋರಿಸಿಕೊಟ್ಟಿದ್ರು. ಈ ಒಂದು ಶ್ಲೋಕದಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಆ ಹಿಂದೆ ಕೇಳಿದಂತೆ ಇಡೀ ಜಗತ್ತಿಗೆ ಪರಮಾತ್ಮ ನಿಯಾಮಕನಾಗಿದ್ದಾನೆ ಅಂತ ಹೇಳಿದರು. ಈಗ ಹೇಳ್ತಾ ಇದ್ದಾರೆ, ಕೇವಲ ಇದರಲ್ಲಿ ಅಂದ್ರೆ ಸಂಸಾರದಲ್ಲಿ ಮಾತ್ರ ಪರಮಾತ್ಮ ನಿಯಾಮಕ ಅಂತ ಅಲ್ಲ, ಹೊರತು ಮುಕ್ತಿಗೆ ಹೋದಾಗಲೂ ಕೂಡ ಪರಮಾತ್ಮ ನಮಗೆ ನಿಯಾಮಕನಾಗಿರ್ತಾನೆ ಅಂತ. ಕೇವಲ ಸಂಸಾರದಲ್ಲಿ ಬದುಕಿದ್ದಾಗ, ಮನುಷ್ಯ ಶರೀರದಲ್ಲಿ ಇದ್ದಾಗ ಮಾತ್ರ ನಿಯಾಮಕ ಅಂತ ಅಲ್ಲ, ಮೋಕ್ಷಕ್ಕೆ ಹೋದಾಗಲೂ ಕೂಡ ಪರಮಾತ್ಮ ನಮಗೆಲ್ಲರಿಗೂ ಕೂಡ ನಿಯಾಮಕನಾಗಿರ್ತಾನೆ ಅಂತ ಈ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ನಾನು ಶ್ಲೋಕ ಹೇಳ್ತೇನೆ, ನೀವು ಹಾಗೆ ಹೇಳಿ. ಚತುರಾನನ ಪೂರ್ವ ವಿಮುಕ್ತಗಣಾಃ ಹರಿಮೇತ್ಯತು ಪೂರ್ವವದೇವ ಸದಾ ನಿಯತೋಚ್ಚ ವಿನೀಚತಯೈವ ನಿಜಾಂ ಸ್ಥಿತಿಮಾಪುಃ ಇತಿ ಸ್ಮ ಪರಂ ವಚನಂ. ಈ ಒಂದು ಶ್ಲೋಕದಲ್ಲಿ ಮೋಕ್ಷಕ್ಕೆ ಹೋದಾಗಲೂ ಕೂಡ ನಮಗೆ ಪರಮಾತ್ಮ ನಿಯಾಮಕನಾಗಿ ಇದ್ದೇ ಇರ್ತಾನೆ ಅಂತ ತಿಳಿಸ್ತಾ ಇದ್ದಾರೆ.
ಕೆಲವರು ಏನ್ ಆಕ್ಷೇಪ ಮಾಡ್ತಾರೆ ಅಂತ ಹೇಳಿದ್ರೆ, ಮೋಕ್ಷ ಅದಕ್ಕೆ ಹೋಗ್ತೇವೆ, ಅದನ್ನು ಒಪ್ತಾರೆ, ಆದರೆ ಮೋಕ್ಷಕ್ಕೆ ಹೋದಾಗಲೂ ಕೂಡ ಪರಮಾತ್ಮ ನಮಗೆ ನಿಯಾಮಕನಾಗಿ ಇರೋದಿಲ್ಲ ಅಂತ ಹೇಳ್ತಾರೆ. ಮೋಕ್ಷಕ್ಕೆ ಹೋದಾಗ ಪರಮಾತ್ಮನಿಗೆ ನಿಯಾಮಕ, ಪರಮಾತ್ಮ ನಮಗೆ ನಿಯಾಮಕನಾಗಿ ಇರೋದಿಲ್ಲ, ಮೋಕ್ಷಕ್ಕೆ ಹೋದಾಗ ನಾವೇ ಪರಮಾತ್ಮನಾಗಿ ಬಿಡುತ್ತೇವೆ ಅಂತ ಹೇಳ್ತಾರೆ. ಅಂದ್ರೆ ನಾವೇ ಪರಮಾತ್ಮನಾಗೋದು ಅಂತ. ಅದಕ್ಕೆ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ, ಅದು ತಪ್ಪು. ಮೋಕ್ಷದಲ್ಲಿಯೂ ಕೂಡ ಪರಮಾತ್ಮನಿಗೂ ನಮಗೂ ಭೇದ ಇದ್ದೇ ಇರುತ್ತೆ, ಅದು ಸತ್ಯವಾದಂತಹ ಭೇದ, ಮತ್ತು ಪರಮಾತ್ಮ ನಮಗೆ ಮೋಕ್ಷದಲ್ಲಿಯೂ ನಿಯಾಮಕನಾಗಿರ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅದು ಹೇಗೆ ಅಂತ ಹೇಳ್ತಿದ್ದಾರೆ, ಚತುರಾನನ ಪೂರ್ವ ವಿಮುಕ್ತ ಗಣಾಹ ಅಂತ. ಚತುರಾನನ ಶಬ್ದಕ್ಕರ್ಥ ಆನನ ಅಂತ ಹೇಳಿದ್ರೆ ಮುಖ ಅಂತ, ಆನನ ಅಂತ ಹೇಳಿದ್ರೆ ಮುಖ, ಚತುರಾನನ ಅಂತ ಹೇಳಿದ್ರೆ ನಾಲ್ಕು ಮುಖವುಳ್ಳಂತವನು ಅಂತ. ಅಂದ್ರೆ ಚತುರ್ಮುಖ ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರೇ ಮೊದಲಾದಂತಹ ವಿಮುಕ್ತ ಗಣಾಹ ಅಂದ್ರೆ ಮೋಕ್ಷಕ್ಕೆ ಹೋದಂತಹ ಜೀವಿಗಳು. ಅವರಿಗೆ ಇನ್ನು ಮತ್ತೆ ಹುಟ್ಟು ಸಾವು ಉಳ್ಳಂತಹ ಈ ಸಂಸಾರ ಇಲ್ಲ, ಅವರು ವಿಮುಕ್ತರಾಗಿದ್ದಾರೆ, ಸಂಸಾರದಿಂದ ಮೋಕ್ಷವನ್ನು ಪಡೆದಿದ್ದಾರೆ. ಅಂತಹ ಬ್ರಹ್ಮದೇವರೇ ಮೊದಲಾದಂತಹ ಎಲ್ಲ ಮೋಕ್ಷಕ್ಕೆ ಹೋದಂತಹ ಜೀವಿಗಳು ಕೂಡ ಅವರೇನಾಗ್ತಾರೆ, ಹರಿಮೇತ್ಯ, ಪರಮಾತ್ಮನನ್ನು ವಿಶೇಷವಾಗಿ ಹೊಂದಿರ್ತಾರೆ, ಪರಮಾತ್ಮನ ಹತ್ತಿರಕ್ಕೆ ಹೋಗಿರ್ತಾರೆ. ಪರಮಾತ್ಮನನ್ನು ಹೊಂದಿ ಅವರೇನಾಗ್ತಾರೆ, ಸದಾ ಅಂದ್ರೆ ಯಾವಾಗಲೂ ಕೂಡ, ಅಂದ್ರೆ ಮೋಕ್ಷಕ್ಕೆ ಹೋದ ಮೇಲೂ ಕೂಡ ಪೂರ್ವವದೇವ ಮೊದಲಿನಂತೆಯೇನೆ ಅಂತ. ಮೊದಲಿನಂತೆ ಅಂದ್ರೆ ಮೊದಲು ಇದ್ದದ್ದೇನು ಸಂಸಾರ, ಮೋಕ್ಷಕ್ಕಿಂತ ಮೊದಲಿದ್ದದ್ದು ಸಂಸಾರ. ಮೋಕ್ಷದಲ್ಲಿ ಹೇಗೆ ಪರಮಾತ್ಮ ಎಲ್ಲ ಜೀವಿಗಳಿಗೂ ನಿಯಾಮಕನಾಗಿರ್ತಾನೋ ಅದೇ ರೀತಿಯಾಗಿ ಸಂಸಾರದಲ್ಲಿ ಯಾವ ರೀತಿಯಾಗಿ ನಿಯಾಮಕನಾಗಿರ್ತಾನೋ ಅದೇ ರೀತಿಯಾಗಿ ಮೋಕ್ಷಕ್ಕೆ ಹೋದ ಮೇಲೂ ಕೂಡ ಪರಮಾತ್ಮ ಪ್ರತಿಯೊಬ್ಬರಿಗೂ ನಿಯಾಮಕನಾಗಿರ್ತಾನೆ. ಪೂರ್ವವದೇವ ಹಿಂದಿನಂತೆ ಏನೇ ಅಂತ. ಅಂದ್ರೆ ಸಂಸಾರದಲ್ಲಿ ನಿಯಾಮಕನಾಗಿ ಹೇಗಿರ್ತಾನೋ ಅದೇ ರೀತಿಯಾಗಿ ಮೋಕ್ಷಕ್ಕೆ ಹೋದಾಗಲೂ ಕೂಡ ಪರಮಾತ್ಮ ನಮಗೆ ನಿಯಾಮಕನಾಗಿ ಇದ್ದೇ ಇರ್ತಾನೆ. ಅದೇ ರೀತಿಯಾಗಿ ಅಲ್ಲಿಯೂ ಕೂಡ ನಿಯತೋಚ್ಚ ವಿನೀಚತ ಅಂದ್ರೆ ತಾರತಮ್ಯ ಅಂತ. ಉಚ್ಚ ಅಂದ್ರೆ ಮೇಲೆ ಇರೋದು, ವಿನೀಚತ ಅಂದ್ರೆ ಕೆಳಗಿರೋದು, ಅಂದ್ರೆ ತಾರತಮ್ಯ ಭಾವ ಅಂತ. ಅಂತಹ ತಾರತಮ್ಯ ಭಾವ ಎಂಬುದು ನಿಯತೋಚ್ಚ ಅಂದ್ರೆ ನಿಯತವಾಗಿ ಇದೆ.
ಬ್ರಹ್ಮದೇವರಿಗೂ ಮತ್ತೆ ನಮಗೂ ತಾರತಮ್ಯ ಅದನ್ನ ಸಂಸಾರದಲ್ಲಿದ್ದಾಗೂ ಇರುತ್ತೆ. ಬ್ರಹ್ಮದೇವರು ನಮಗಿಂತ ಅನಂತ ಪಟ್ಟು ಕೋಟಿ ಪಟ್ಟು ಉತ್ತಮರು, ಜೀವೋತ್ತಮರು, ನಾವು ಸಾಮಾನ್ಯರು. ಹಾಗಂತ ನಾವು ಮೋಕ್ಷಕ್ಕೆ ಹೋದ್ವಿ, ಬ್ರಹ್ಮದೇವರು ಮೋಕ್ಷಕ್ಕೆ ಬಂದಿದ್ದಾರೆ ಅಂತ ನಾವು ಅವರು ಒಂದೇ ಆಗೋದಿಲ್ಲ. ಅಲ್ಲಿಯೂ ಕೂಡ ತಾರತಮ್ಯ ಇದ್ದೇ ಇರುತ್ತೆ. ಬ್ರಹ್ಮದೇವರು ಮೋಕ್ಷಕ್ಕೆ ಹೋದಾಗಲೂ ಒಬ್ಬ ವ್ಯಕ್ತಿ ಮೋಕ್ಷಕ್ಕೆ ಹೋದಾಗಲೂ ಅಲ್ಲೂ ಕೂಡ ತಾರತಮ್ಯ ಇದ್ದೇ ಇರುತ್ತೆ. ಹಾಗಾಗಿ ನಿಯತೋಚ್ಚ ವಿನೀಚತಯೈವ, ಅಲ್ಲೂ ಕೂಡ ತಾರತಮ್ಯ ಎಂಬುದು ಇದ್ದೇ ಇರುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂತಹ ತಾರತಮ್ಯ ಇರುವಂತಹ ನಿಜಾಂ ಸ್ಥಿತಿಂ ಆಪುಹು, ತಮ್ಮ ನಿಜವಾದಂತಹ ಸ್ವರೂಪವನ್ನು ಹೊಂದುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಏನು ನಿಜವಾದಂತಹ ಸ್ವರೂಪ ಅಂತ ಹೇಳಿದ್ರೆ, ಪರಮಾತ್ಮನನ್ನು ನಾವು ಜ್ಞಾನಾನಂದ ಸ್ವರೂಪಿ ಅಂತ ಕರಿತೇವೆ. ಅದೇ ರೀತಿಯಾಗಿ ಪ್ರತಿಯೊಬ್ಬ ಜೀವಿಗಳು ಕೂಡ ವಾಸ್ತವಿಕವಾಗಿ ಅವರು ಕೂಡ ಆನಂದ ಸ್ವರೂಪಿಗಳೇ. ಆದರೆ ಅವರಿಗಿರುವಂತಹ ಅಜ್ಞಾನದಿಂದಾಗಿ ಅವರಿಗೆ ದುಃಖ ಎಂಬುದು ಬಂದಿರುತ್ತೆ. ಅಂತಹ ಅಜ್ಞಾನ ನಾಶ ಆದಾಗ ಅವರು ತಮ್ಮ ಸ್ವಾಭಾವಿಕವಾದಂತಹ ಆನಂದ, ಅಂದ್ರೆ ಇಲ್ಲದೇ ಇರುವಂತಹ ಆನಂದ ಬರೋದಲ್ಲ, ಆನಂದ ಮೊದಲೇ ನಮಗಿರುತ್ತೆ, ಆದರೆ ಅದು ಹೊರಗೆ ಬಂದಿರೋದಿಲ್ಲ ಅಷ್ಟೇ. ಹೊರಗೆ ಬರ್ಲಿಕ್ಕೆ ಬೇಕಾದದ್ದು ಪರಮಾತ್ಮನ ಅನುಗ್ರಹ, ಜ್ಞಾನ, ಭಕ್ತಿ ಇತ್ಯಾದಿಗಳು. ಅದು ಬಂದಾಗ ಪ ನಮ್ಮಲ್ಲೇ ಇರುವಂತಹ ಆನಂದ ಹೊರಗಡೆ ಬರುತ್ತೆ. ಹಾಗಾಗಿ ಮೋಕ್ಷ ಅಂತ ಹೇಳಿದ್ರೆ ನಿಜಾಂ ಸ್ಥಿತಿಂ, ತಮ್ಮ ಸ್ವಭಾ ಸ್ವಾಭಾವಿಕವಾದಂತಹ ತಮ್ಮ ಸ್ಥಾನವನ್ನು, ಸ್ಥಿತಿಯನ್ನು ಅವರೇ ಮಾಡ್ತಾರೆ, ಹೊಂದುತ್ತಾರೆ ಅಂತ. ಇತಿಸ್ಮ ಪರಂ ವಚನಂ. ಇದಕ್ಕೆ ಪ್ರಮಾಣ ಏನು ಅಂತ ಹೇಳಿದ್ರೆ ವೇದದ ಮಾತು. ಏನಂದ್ರೆ ಸೈಷಾ ಆನಂದಸ್ಯ ಮೀಮಾಂಸಾ ಭವತಿ ಅಂತ ವೇದದ ಮಾತು. ಅಂದ್ರೆ ಅಲ್ಲಿ ಮೋಕ್ಷಕ್ಕೆ ಪರಮಾತ್ಮನೇ ಕಾರಣ, ಅಲ್ಲೂ ಕೂಡ ತಾರತಮ್ಯ ಇದ್ದೇ ಇದೆ, ಅಲ್ಲೂ ಪರಮಾತ್ಮ ನಿಯಾಮಕನಾಗಿರ್ತಾನೆ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಮಹಾಭಾರತದ ಅಶ್ವಮೇಧ ಪರ್ವದಲ್ಲಿ ಅಲ್ಲಿ ಒಂದು ಮಾತು ಬರುತ್ತೆ, ಯುಧಿಷ್ಠಿರ ಮತ್ತು ಪರಮಾತ್ಮನ ಸಂವಾದ, ಕೃಷ್ಣ ಯುಧಿಷ್ಠಿರ ಸಂವಾದ. ಅಲ್ಲಿ ಹೇಳ್ತಾರೆ, ರುದ್ರಂ ಸಮಾಶ್ರಿತ ದೇವಾಹ ರುದ್ರೋ ಬ್ರಹ್ಮಾಣಮಾಶ್ರಿತಃ ಬ್ರಹ್ಮ ಮಮಾಶ್ರಿತೋ ನಿತ್ಯಂ ನಾಹಂ ಕಶ್ಚಿದುಪಾಶ್ರಿತಃ ಅಂತ ಕೃಷ್ಣ ಯುಧಿಷ್ಠಿರನಿಗೆ ಹೇಳುವಂತಹ ಮಾತು. ಅಂದ್ರೆ ರುದ್ರದೇವರು ಬ್ರಹ್ಮದೇವರನ್ನು ಆಶ್ರಯಿಸಿ ಅವರ ಅನುಗ್ರಹದಿಂದಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬ್ರಹ್ಮದೇವರು ನನ್ನನ್ನು ಆಶ್ರಯಿಸಿದ್ದಾರೆ, ಅವರಿಗೆ ಮೋಕ್ಷವನ್ನು ಕೊಡುವವನು ಕೂಡ ನಾನೇ ಆಗಿದ್ದೇನೆ. ಆದರೆ ನಾನು ಯಾರನ್ನೂ ಕೂಡ ಆಶ್ರಯಿಸಿಲ್ಲ ಅಂತ.
ನಾನು ಯಾರ ಮೇಲೂ ಅವಲಂಬಿತನಾಗಿಲ್ಲ, ಡಿಪೆಂಡ್ ಆಗಿಲ್ಲ, ನಾಹಂ ಕಶ್ಚಿದ್ ಉಪಾಶ್ರಿತಃ ಅಂತ. ರುದ್ರದೇವರನ್ನು ಎಲ್ಲ ದೇವತೆಗಳು ಆಶ್ರಯಿಸಿದ್ದಾರೆ. ಆ ರುದ್ರದೇವರು ಬ್ರಹ್ಮದೇವರನ್ನು, ಬ್ರಹ್ಮದೇವರು ನನ್ನನ್ನು, ನಾನು ಮಾತ್ರ ಯಾರನ್ನು ಆಶ್ರಯಿಸಿಲ್ಲ, ನಾನು ಸರ್ವತಂತ್ರ ಸ್ವತಂತ್ರ, ಪ್ರತಿಯೊಬ್ಬರಿಗೂ ನಿಯಾಮಕನಾಗಿದ್ದಾನೆ ಎಂಬುದಾಗಿ ಯುಧಿಷ್ಠಿರನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳುವಂತಹ ಮಾತು. ಹಾಗಾಗಿ ಈ ವಿಷಯದಲ್ಲಿ ಅಂದ್ರೆ ಮೋಕ್ಷಕ್ಕೆ ಹೋದ ಮೇಲೂ ಕೂಡ ಪರಮಾತ್ಮ ನಿಯಾಮಕನಾಗಿರ್ತಾನೆ ಅನ್ನುವಂತಹ ವಿಷಯದಲ್ಲಿ ವೇದದ ಪ್ರಮಾಣ ಇದೆ, ಮಹಾಭಾರತದ ಪ್ರಮಾಣ ಇದೆ. ಹಾಗಾಗಿ ಸಂಸಾರದಲ್ಲಿ ಮಾತ್ರ ಪರಮಾತ್ಮ ನಮಗೆ ನಿಯಾಮಕನಾಗಿ ಇರ್ತಾನೆ ಅನ್ನೋದು ಮಾತ್ರ ಅಲ್ಲ, ಮೋಕ್ಷಕ್ಕೆ ಹೋದಾಗಲೂ ಕೂಡ ಪರಮಾತ್ಮ ನಮಗೆ ನಿಯಾಮಕನಾಗಿ ಇದ್ದೇ ಇರ್ತಾನೆ. ಹಾಗಾಗಿ ಅಲ್ಲಿಯೂ ಪರಮಾತ್ಮ ನಿಯಾಮಕ, ನಾವು ನಿಯಮ್ಯರು. ಅದೇ ರೀತಿಯಾಗಿ ನಮಗೂ ಮತ್ತು ಪರಮಾತ್ಮನಿಗೂ ಭೇದ ಇದೆ, ನಮಗೂ ಮತ್ತು ಉಳಿದ ಜೀವಿಗಳಿಗೂ, ಮೋಕ್ಷಕ್ಕೆ ಹೋದಂತಹ ಬ್ರಹ್ಮದೇವರೇ ಮೊದಲಾದಂತಹ ಎಲ್ಲ ಜೀವಿಗಳಿಗೂ ನಿಯತೋಚ್ಚ ವಿನೀಚತ, ಸ್ವಾಭಾವಿಕವಾದಂತಹ ತಾರತಮ್ಯ ಇದ್ದೇ ಇದೆ. ಹಾಗಾಗಿ ಅಲ್ಲೂ ಕೂಡ ಭೇದ ಇದೆ, ಇರುವಂತಹ ಭೇದ ಅದು ಕೂಡ ಸತ್ಯವಾದಂತಹ ಭೇದವೇ ಎಂಬುದಾಗಿ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮ ನಮಗೆ ಕೇವಲ ಸಂಸಾರದಲ್ಲಿ ಮಾತ್ರ ನಿಯಾಮಕ ಅಂತ ಅಲ್ಲ, ಸಂಸಾರದಲ್ಲಿಯೂ ನಿಯಾಮಕ, ಮೋಕ್ಷಕ್ಕೆ ಹೋದ ಮೇಲೂ ಪರಮಾತ್ಮ ನಮಗೆ ನಿಯಾಮಕನಾಗಿ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ನಮಗೆ ನಿಯಾಮಕನಾಗಿ ಪರಮಾತ್ಮ ಇದ್ದೇ ಇರ್ತಾನೆ. ಬಿಂಬರೂಪಿಯಾಗಿದ್ದುಕೊಂಡು ನಮ್ಮೆಲ್ಲರ ರಕ್ಷಣೆಯನ್ನು ನಿರಂತರವಾಗಿ ಮಾಡ ಮಾಡ್ತಾನೆ ಇರ್ತಾನೆ ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದ್ಸಲ ಪದ ಪದದ ಅರ್ಥ ಹೇಳ್ತಾ ಹೋಗ್ತೇನೆ. ಚತುರಾನನ ಪೂರ್ವ ವಿಮುಕ್ತ ಗಣಾಹ. ಚತುರಾನನ ಅಂತ ಹೇಳಿದ್ರೆ ಬ್ರಹ್ಮದೇವರು, ಅವರೇ ಮೊದಲಾದಂತಹ ಎಲ್ಲ ಮೋಕ್ಷಕ್ಕೆ ಹೋದಂತಹ ಜೀವಿಗಳು ಹರಿಂ ಏತ್ಯ ಅಂದ್ರೆ ಪರಮಾತ್ಮನನ್ನು ಹೊಂದಿ, ಪೂರ್ವವದೇವ ಅಂದ್ರೆ ಹಿಂದಿನಂತೆಯೇನೆ, ಸಂಸಾರದಲ್ಲಿ ಯಾವ ರೀತಿಯಾಗಿ ಅವರಿಗೆ ತಾರತಮ್ಯ ಎಂಬುದಿತ್ತೋ ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ನಿಯತೋಚ್ಚ ವಿನೀಚತ, ಆ ಒಂದು ತಾರತಮ್ಯ, ಆ ತಾರತಮ್ಯದಿಂದಾಗಿ ನಿಜಾಂ ಸ್ಥಿತಿ ಮಾಪುಹು ಅಂದ್ರೆ ತಮ್ಮ ನಿಜವಾದಂತಹ ಆನಂದ ಸ್ವರೂಪವನ್ನು, ಮೋಕ್ಷವನ್ನು ಆಪುಹು ಹೊಂದಿದರು ಅಂತ. ಇದಕ್ಕೆ ಪ್ರಮಾಣ ಏನು ಅಂತ ಹೇಳಿದ್ರೆ ಇತಿ ಪರಂ ವಚನಂ ಅಂದ್ರೆ ಶ್ರೇಷ್ಠವಾದಂತಹ ವೇದದ ಮಾತು ಯಾವುದು? ಸೈಷಾನಂದ ಸಮೀಮಾಂಸಾ ಭವತಿ ಅನ್ನುವಂತಹ ವೇದದ ಮಾತು ಇದೆ. ಅದೇ ರೀತಿಯಾಗಿ ರುದ್ರಂ ಸಮಾಶ್ರಿತ ದೇವ ರುದ್ರೋ ಬ್ರಹ್ಮಾಣಮಾಶ್ರಿತಃ ಬ್ರಹ್ಮ ಮಮಾಶ್ರಿತೋ ನಿತ್ಯಂ ನಾಹಂ ಕಶ್ಚಿದುಪಾಶ್ರಿತಃ ಎಂಬುದಾಗಿ ಮಹಾಭಾರತದ ಮಾತು. ಈ ರೀತಿಯಾಗಿ ಅನೇಕ ಪ್ರಮಾಣಗಳು ಅಸ್ತಿ ಇರುತ್ತದೆ. ಹಾಗಾಗಿ ಮೋಕ್ಷದಲ್ಲಿಯೂ ಕೂಡ ಏನಿದೆ, ಭೇದ ಎಂಬುದು ಇದ್ದೇ ಇದೆ, ತಾರತಮ್ಯ ಎಂಬುದು ಇದ್ದೇ ಇದೆ. ಹಾಗಾಗಿ ಪರಮಾತ್ಮನೇ ಪ್ರತಿಯೊಂದನ್ನು ನಿಯಮನ ಮಾಡುವವನು. ಅವನೇ ಸದಾಕಾಲ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಪ್ರತಿಯೊಬ್ಬ ಜೀವರನ್ನು, ಚತುರಾನನ ಬ್ರಹ್ಮದೇವರನ್ನು ಹಿಡಿದುಕೊಂಡು ಪ್ರತಿಯೊಬ್ಬ ಜೀವಿಗಳನ್ನು ಕೂಡ ಪರಮಾತ್ಮನೇ ನಿಯಮನ ಮಾಡ್ತಾನೆ ಎಂಬುದಾಗಿ ಮಧ್ವಾಚಾರ್ಯರು ಈ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಈ ಮೂರನೇ ಅಧ್ಯಾಯದಲ್ಲಿ ಒಟ್ಟು ಎಂಟು ಶ್ಲೋಕಗಳಲ್ಲಿ ನಮ್ಮ ಪಾಲಿನ ಕರ್ತವ್ಯವನ್ನು ನಾವು ಮಾಡಬೇಕು. ಹೇಗೆ ಮಾಡಬೇಕು ಅಂದ್ರೆ, ಪರಮಾತ್ಮನಲ್ಲಿ ಮನಸ್ಸಿಟ್ಟು ಅವನೇ ಮಾಡಿಸ್ತಾ ಇದ್ದಾನೆ, ಅವನಿಗೆ ಎಲ್ಲ ಕರ್ಮಗಳನ್ನು ಸಮರ್ಪಣೆ ಮಾಡಬೇಕು ಎಂಬುದಾಗಿ ಅದನ್ನು ಹೇಳಿ, ಆ ಪರಮಾತ್ಮನೇ ಸರ್ವೋತ್ತಮ, ಅವನ ಚಿಂತನೆಯನ್ನು ಮಾಡಿ ಹಾಳು ಹರಟೆಯನ್ನು ಹೊಡಿಬೇಡಿ ಅಂತ ಹೇಳಿದ್ರು. ಪರಮಾತ್ಮನ ನಾಮಸ್ಮರಣೆ ಮಾಡಿದರೆ ಸಾಕು, ಪ್ರಯತ್ನ ಮಾಡಿದರೆ ಸಾಕು, ನಮ್ಮ ಎಲ್ಲ ಪಾಪಗಳು ನಾಶ ಆಗ್ತವೆ. ಯಾರು ನಿರಂತರವಾಗಿ ಸ್ಮರಣೆಯನ್ನು ಮಾಡ್ತಾರೋ ಅವರ ಎಲ್ಲ ಪಾಪಗಳು ಕೂಡ ನಾಶ ಆಗಿ ಮೋಕ್ಷವನ್ನೇ ಪಡಿತಾರೆ ಎಂಬುದಾಗಿ ಹೇಳಿದರು. ಮುಂದೆ ಪರಮಾತ್ಮ ಸರ್ವೋತ್ತಮ ಅಂತ ಎಲ್ಲ ವೇದಗಳು ಹೇಳ್ತಾ ಇವೆ ಎಂಬುದಾಗಿ ತಿಳಿಸಿದರು. ಆಮೇಲೆ ಅನುಮಾನ ಪ್ರಮಾಣದಿಂದಾಗಿ ಪರಮಾತ್ಮನ ವಶದಲ್ಲಿ ನಾವೆಲ್ಲ ಇಲ್ಲದೆ ಹೋಗಿದ್ರೆ ನಾವೆಲ್ಲರೂ ಯಾವಾಗಲೂ ಸುಖಿಗಳಾಗಿ ಇರಬೇಕಾಗಿತ್ತು. ಆದ್ರೆ ಆ ರೀತಿಯಾಗಿ ಇಲ್ಲ. ಹಾಗಾಗಿ ಪರಮಾತ್ಮ ಜಗತ್ತಿಗೆ ನಿಯಾಮಕನಾಗಿದ್ದಾನೆ ಅಂತ. ಆಮೇಲೆ ಕರ್ಮ, ವಿಮ, ಮಲ, ಕಾಲ, ಗುಣ ಇವ್ಯಾವುದೂ ಕೂಡ ಜಗತ್ತಿನ ಹುಟ್ಲಿಗೆ ಕಾರಣ ಅಲ್ಲ, ಪರಮಾತ್ಮನೇ ಎಲ್ಲದರ ನಿಯಾಮಕ ಅಂತ ವೇದಗಳು ಹೇಳ್ತಾ ಇದ್ದಾವೆ ಎಂಬುದಾಗಿ ಹೇಳಿದರು. ಮುಂದೆ ವ್ಯವಹಾರ ಭಿದಾಪಿ ಗುರೋರ್ ಜಗತಾಂ ಅಂದ್ರೆ ಜಗತ್ತಿಗೂ ಮತ್ತು ಪರಮಾತ್ಮನಿಗೂ ಇರುವಂತಹ ಭೇದ ಅದು ಸುಮ್ಮನೆ ವ್ಯಾವಹಾರಿಕ, ಕಣ್ಣಿಗೆ ಕಾಣಿಸುತ್ತೆ ಅಷ್ಟೇ, ವಾಸ್ತವಿಕವಾಗಿ ಇಲ್ಲ ಅಂತ ಅನೇಕರು ಆಕ್ಷೇಪ ಮಾಡಿದಾಗ ಅದಕ್ಕೆ ಮಹಾಭಾರತದ ವಾಕ್ಯಗಳನ್ನು ಉದಾಹರಣೆಯನ್ನಾಗಿ ಕೊಟ್ಟು ಜಗತ್ತಿಗೂ ಮತ್ತು ಪರಮಾತ್ಮನಿಗೂ ಭೇದ ಅದು ಸತ್ಯವಾದಂತಹ ಭೇದ ಎಂಬುದಾಗಿ ತಿಳಿಸಿ, ಮುಂದೆ ಆ ಭೇದ ಎಂಬುದು ಕೇವಲ ಸಂಸಾರಾವಸ್ಥೆಯಲ್ಲಿ ಮಾತ್ರ ಅಲ್ಲ, ಮೋಕ್ಷಕ್ಕೆ ಹೋದಾಗಲೂ ಕೂಡ ಪರಮಾತ್ಮನೇ ನಮಗೆ ನಿಯಾಮಕನಾಗಿರ್ತಾನೆ, ಅಲ್ಲಿಯೂ ತಾರತಮ್ಯ ಭೇದ ಎಂಬುದು ಇದ್ದೇ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಮೋಕ್ಷಕ್ಕೆ ಬ್ರಹ್ಮದೇವರು ಹೋಗಿರ್ತಾರೆ, ಒಬ್ಬ ಸಾಧಕನಾದಂತಹ ಒಬ್ಬ ಜೀವಿಯು ಕೂಡ ಹೋಗಿರ್ತಾನೆ. ಅಲ್ಲಿ ಬ್ರಹ್ಮದೇವರು ಅನುಭವಿಸುವಂತಹ ಆನಂದವೇ ಬೇರೆ, ಈ ಸಾಮಾನ್ಯ ಜೀವಿ ಅನುಭವಿಸುವಂತಹ ಆನಂದವೇ ಬೇರೆ. ಯಾಕೆಂದ್ರೆ ಇಬ್ಬರ ಸಾಧನೆಯು ಬೇರೆ ಬೇರೆ ಇದೆ. ಇವನು ಮನುಷ್ಯನಾಗಿ ಸಾಧನೆ ಮಾಡಿದ್ದಾನೆ, ಬ್ರಹ್ಮದೇವರು ತಾವು ಅನೇಕ ಕಲ್ಪಗಳ ಸಾಧನೆ ಮಾಡಿ ವಾಯುದೇವರಾಗಿ ನಂತರ ಬ್ರಹ್ಮದೇವರಾಗಿ ಉತ್ಕೃಷ್ಟವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಹಾಗಾಗಿ ಇಬ್ಬರು ಮೋಕ್ಷಕ್ಕೆ ಹೋಗಿದ್ದಾರೆ ಅಂದ ತಕ್ಷಣ ಇಬ್ಬರು ಒಂದೇ ರೀತಿ ಸುಖವನ್ನು ಅನುಭವಿಸ್ತಾರೆ ಅಂತ ಇಲ್ಲ. ಬ್ರಹ್ಮದೇವರು ಅನುಭವಿಸುವಂತಹ ಸುಖ, ಅವರ ಆನಂದ, ಜ್ಞಾನವೇ ಬೇರೆ. ಸಾಮಾನ್ಯ ಜೀವಿಗಳು, ಬೇರೆ ಬೇರೆ ಜೀವಿಗಳು ಅನುಭವಿಸುವಂತಹ ಆನಂದ, ಜ್ಞಾನ ಅದೇ ಬೇರೆ ಇರುತ್ತೆ ಅಂತ ಮೋಕ್ಷದಲ್ಲಿಯೂ ಕೂಡ ತಾರತಮ್ಯ ಇದೆ ಅಂತ ತಿಳಿಸ್ತಾರೆ. ಇಷ್ಟು ಎಂಟು ಶ್ಲೋಕಗಳಲ್ಲಿ ತಿಳಿಸಿ ಕೊನೆಗೆ ಇದರ ಫಲಶ್ರುತಿಯನ್ನು ಹೇಳ್ತಾರೆ. ಈ ಒಂದು ಅಧ್ಯಾಯ ಪಾರಾಯಣ ಮಾಡೋದ್ರಿಂದಾಗಿ, ಅರ್ಥವನ್ನು ತಿಳಿಯೋದ್ರಿಂದಾಗಿ ಏನು ಫಲ ಬರುತ್ತೆ ಎಂಬುದಾಗಿ ಕೊನೆಯ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ನಾನು ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಆನಂದ ತೀರ್ಥ ಸನ್ನಾಮ್ನ ಪೂರ್ಣ ಪ್ರಜ್ಞಾಭಿದಾಯುಜ ಕೃತಂ ಹರ್ಯಷ್ಟಕಂ ಭಕ್ತ್ಯ ಪಠತಃ ಪ್ರೀಯತೆ ಹರಿಹಿ. ಈ ಶ್ಲೋಕದಲ್ಲಿ ಮಧ್ವಾಚಾರ್ಯರು ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡಿದರೆ ವಿಶೇಷ ಪುಣ್ಯ ಸಿಗುತ್ತೆ, ಪರಮಾತ್ಮ ಪ್ರೀತನಾಗ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ತಮ್ಮ ಮಹಿಮೆಯನ್ನು ಕೂಡ ಹೇಳ್ತಾ ಇದ್ದಾರೆ. ಮಧ್ವಾಚಾರ್ಯರು ತಮ್ಮ ಮಹಿಮೆ, ಮಧ್ವಾಚಾರ್ಯರ ಮಹಿಮೆಯನ್ನು ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಏನು ಅಂದ್ರೆ ಆನಂದ ತೀರ್ಥ ಸನ್ನಾಮ್ನ ಅಂತ. ನನಗೆ ಆನಂದ ತೀರ್ಥ ಅಂತ ಒಂದು ಹೆಸರಿದೆ. ಯಾಕೆ ಆ ಹೆಸರು ಅಂತ ಹೇಳಿದ್ರೆ, ಆನಂದ ಶಬ್ದಕ್ಕೆ ಬ್ರಹ್ಮ ಅಂತ ಹೆಸರು. ತೈತ್ತಿರೀಯ ಉಪನಿಷತ್ನಲ್ಲಿ ಬರುತ್ತೆ, ಆನಂದೋ ಬ್ರಹ್ಮೇ ದಿವ್ಯಜಾನಾತ್ ಎಂಬುದಾಗಿ. ಹಾಗಾಗಿ ಆನಂದ ತೀರ್ಥ, ಆನಂದ ಅಂತ ಹೇಳಿದ್ರೆ ಬ್ರಹ್ಮ ಅಂದ್ರೆ ಪರಮಾತ್ಮ, ಪರಬ್ರಹ್ಮ. ಆನಂದ ಆ ಪರಮಾತ್ಮನನ್ನು ತಿಳಿಸುವಂತಹ ತೀರ್ಥ. ತೀರ್ಥ ಅಂತ ಹೇಳಿದ್ರೆ ಗ್ರಂಥಗಳು, ಸರ್ವಮೂಲ ಗ್ರಂಥಗಳು, ಈ ದ್ವಾದಶ ಸ್ತೋತ್ರ ಮುಂತಾದಂತಹ ಎಲ್ಲ ಗ್ರಂಥಗಳು ಕೂಡ ಅದು ಆನಂದವನ್ನು ತಿಳಿಸುವಂಥದ್ದು, ಅರ್ಥಾತ್ ಪರಮಾತ್ಮನನ್ನು ತಿಳಿಸುವಂಥದ್ದು ಅಂತ. ಹಾಗಾಗಿ ಆನಂದವನ್ನು, ಪರಮಾತ್ಮನನ್ನು ತಿಳಿಸುವಂತಹ ಗ್ರಂಥಗಳನ್ನು ರಚನೆ ಮಾಡಿದ್ರಿಂದಾಗಿ ಮಧ್ವಾಚಾರ್ಯರಿಗೆ ಆನಂದ ತೀರ್ಥ ಅಂತ ಹೆಸರು ಬಂತು. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಆನಂದ ತೀರ್ಥ ಅಂತ ಹೆಸರುಳ್ಳ ಖ್ಯಾತಿ ಉಳ್ಳಂತಹ ಪೂರ್ಣ ಪ್ರಜ್ಞಾಭಿಧಾಯುಜ, ಪೂರ್ಣ ಪ್ರಜ್ಞೆ ಅಂತ, ಪೂರ್ಣ ಪ್ರಜ್ಞಾಚಾರ್ಯರೆಂಬಂತಹ ನಾವು. ಪೂರ್ಣ ಪ್ರಜ್ಞೆ ಅಂತ ಹೇಳಿದ್ರೆ, ಪ್ರಜ್ಞಾ ಅಂತ ಹೇಳಿದ್ರೆ ಬುದ್ಧಿ, ಜ್ಞಾನ ಅಂತ. ಯಾರಿಗೆ ಪೂರ್ಣವಾದಂತಹ ಪ್ರಜ್ಞೆ ಇದೆಯೋ ಅವರು ಪೂರ್ಣ ಪ್ರಜ್ಞರು ಅಂತ. ಅಂದ್ರೆ ಸಂಪೂರ್ಣವಾದಂತಹ ಜ್ಞಾನ, ಸರ್ವಜ್ಞ ಅಂತ.
ಜಯತೀರ್ಥರು ತಮ್ಮ ಪ್ರಮಾಣ ಪದ್ಧತಿಯಲ್ಲಿ ಹೇಳಬೇಕಾದ್ರೆ, ಪರಮಾತ್ಮ ಸರ್ವಜ್ಞ, ಅವನಿಗೆ ಪ್ರತಿಯೊಂದರ ಬಗ್ಗೆನೂ ಜ್ಞಾನ ಇದೆ. ಅದೇ ರೀತಿಯಾಗಿ ಲಕ್ಷ್ಮೀದೇವಿ ಮತ್ತು ಮುಖ್ಯ ಪ್ರಾಣದೇವರು ಕೂಡ ಸರ್ವಜ್ಞರು ಅಂತ ಹೇಳ್ತಾರೆ. ಹೇಗೆ ಅಂದ್ರೆ, ಪರಮಾತ್ಮಾದನ್ಯತ್ರ ಅನಾಲೋಚನೆಪಿ ಸರ್ವ ವಿಷಯಕಂ ಜ್ಞಾನಂ ಲಕ್ಷ್ಮೀ ಜ್ಞಾನಂ ಅಂತ. ಅಂದ್ರೆ ಪರಮಾತ್ಮ ಒಬ್ಬನನ್ನು ಬಿಟ್ಟು ಉಳಿದ ಎಲ್ಲದರ ಬಗ್ಗೆನೂ ಕೂಡ ಲಕ್ಷ್ಮೀದೇವಿಗೆ ಅನಾಲೋಚನೆಪಿ, ಆಲೋಚನೆ ಮಾಡದೇ ಹೋದರೂ ಕೂಡ ಅವಳ ಅವಳಿಗೆ ಸರ್ವ ವಿಷಯದ ಜ್ಞಾನ ಇದೆ, ಆದ್ದರಿಂದಾಗಿ ಅವಳು ಸರ್ವಜ್ಞಳು ಅಂತ. ಅದೇ ರೀತಿಯಾಗಿ ಮುಖ್ಯ ಪ್ರಾಣದೇವರ ಬಗ್ಗೆ ಹೇಳಬೇಕಾದ್ರೆ, ಪರಮಾತ್ಮದನ್ಯತ್ರ ಆಲೋಚನೆ ಸರ್ವ ವಿಷಯಕಂ ಜ್ಞಾನಂ ವಾಯುಜ್ಞಾನಂ ಅಂತ ಪರಮಾತ್ಮನೊಬ್ಬನನ್ನು ಬಿಟ್ಟು ಉಳಿದ ಎಲ್ಲದರ ಜ್ಞಾನವೂ ಕೂಡ ಮುಖ್ಯ ಪ್ರಾಣದೇವರಿಗೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಪರಮಾತ್ಮನು ಸರ್ವಜ್ಞ, ಲಕ್ಷ್ಮೀದೇವಿ ಮತ್ತು ವಾಯುದೇವರು ಸರ್ವಜ್ಞರು. ಹೇಗೆ? ಪರಮಾತ್ಮ ಒಬ್ಬನನ್ನು ಬಿಟ್ಟು ಉಳಿದರ ಉಳಿದ ಪ್ರತಿಯೊಂದರ ಜ್ಞಾನವೂ ಇದೆ ಅಂತ. ಹಾಗಾಗಿ ಮಧ್ವಾಚಾರ್ಯರ ಹೆಸರೇನು? ಪೂರ್ಣ ಪ್ರಜ್ಞರು, ಪರಿಪೂರ್ಣವಾದಂತಹ ಜ್ಞಾನವುಳ್ಳವರು ಎಂಬುದಾಗಿ. ಅಂತಹ ಪೂರ್ಣ ಪ್ರಜ್ಞಾಭಿದಾಯುಜ, ಪೂರ್ಣಪ್ರಜ್ಞೆ ಅಂತ ಹೆಸರುಳ್ಳಂತಹ ನಾನು ಹರಿಯಷ್ಟಕಂ, ಹರಿಯಷ್ಟಕಂ ಅಂತ ಹೇಳಿದ್ರೆ ಹರೇಹೇ ಅಷ್ಟಕಂ, ಪರಮಾತ್ಮ ಹರಿ ಸರ್ವೋತ್ತಮ ಎಂಬುದಾಗಿ ಪ್ರತಿಪಾದನೆ ಮಾಡುವಂತಹ ಈ ಅಷ್ಟಕಗಳನ್ನು, ಅಷ್ಟ ಅಂದ್ರೆ ಎಂಟು, ಎಂಟು ಶ್ಲೋಕಗಳನ್ನು ರಚನೆ ಮಾಡಿದ್ದೇನೆ. ಇದನ್ನು ಯಾರು ಭಕ್ತ್ಯಾ ಪಠತಃ, ಭಕ್ತಿಯಿಂದಾಗಿ ಯಾರು ಈ ಒಂದು ಶ್ಲೋಕಗಳ ಅಧ್ಯಯನವನ್ನು ಮಾಡಿ ಅದರ ಪಠನೆಯನ್ನು ಪಾರಾಯಣವನ್ನು ಮಾಡ್ತಾರೋ ಅವರಲ್ಲಿ ಪ್ರೀಯತೆ ಹರಿಹಿ, ಪರಮಾತ್ಮ ಪ್ರೀತನಾಗಿ ಅವರಿಗೆ ಎಲ್ಲ ವಿಧವಾದಂತಹ ಅನುಗ್ರಹವನ್ನು ಮಾಡ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ವಿಶ್ವಪತಿ ತೀರ್ಥರು ಹೇಳುವಂತೆ ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ ಅಂತ, ಪರಮಾತ್ಮ ನಮ್ಮ ಮೇಲೆ ಸಂತುಷ್ಟ ಆದ್ರೆ ಸಾಕು, ಅದರಿಂದ ಏನು ಬೇಕಾದ್ರೂ ಕೂಡ ಪರಮಾತ್ಮ ಕೊಡ್ತಾನೆ. ಹಾಗಾಗಿ ಭಕ್ತಿಯಿಂದ ಅವನ ಸ್ತೋತ್ರವನ್ನು ಮಾಡೋದರಿಂದಾಗಿ ಪರಮಾತ್ಮ ಪ್ರೀತನಾಗ್ತಾನೆ. ಪ್ರೀತನಾಗಿ ನಮಗೆ ಎಲ್ಲ ವಿಧವಾದಂತಹ ಅನುಗ್ರಹವನ್ನು ಮಾಡ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸ್ತೋತ್ರಗಳನ್ನು ಯಾವುದೇ ಸ್ತೋತ್ರ ಆಗಲಿ ಭಕ್ತಿಯಿಂದಾಗಿ ಪಾರಾಯಣ ಮಾಡಿದಾಗ ಮಾತ್ರ ಅದಕ್ಕೆ ಫಲ ಸಿಗುತ್ತೆ. ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ, ಅಭಕ್ತ್ಯೋದಾಕೃತಂ ನೈವ ಫಲದಾತ್ರ ಭವಿಷ್ಯತಿ ಅಂತ. ಭಕ್ತಿ ಇಲ್ಲದೆ ಮಾಡಿದಂತಹ ಯಾವುದೇ ಕರ್ಮ ಆಗಲಿ ಅದು ಫಲವನ್ನು ಕೊಡ್ಲಿಕ್ಕೆ ನೈವ ಇಂಪಾಸಿಬಲ್, ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಹಾಗೆ ಭಕ್ತಿಯಿಂದಾಗಿ ಮಾಡಿದಾಗ ಮಾತ್ರ ಯಾವುದೇ ಕಾರ್ಯಕ್ಕೆ ಮಹತ್ವ ಇರುತ್ತೆ. ಈ ರೀತಿಯಾಗಿ ಭಕ್ತಿಯಿಂದ ಯಾರು ಪಠನವನ್ನು ಮಾಡ್ತಾರೋ ಅವರಿಗೆ ಪರಮಾತ್ಮ ಪ್ರೀತನಾಗಿ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾನೆ ಅಂತ ಮಧ್ವಾಚಾರ್ಯರು ಈ ಒಂದು ಮೂರನೇ ಅಧ್ಯಾಯದ ಕೊನೆಯ ಶ್ಲೋಕದಲ್ಲಿ, ಒಂಬತ್ತನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣ ಅರ್ಪಣ ಮಸ್ತು. ನಾಳೆಯಿಂದ ಮತ್ತೆ ಮುಂದಿನ ಅಧ್ಯಾಯ, ನಾಲ್ಕನೇ ಅಧ್ಯಾಯದ ಪಾಠವನ್ನು ಪ್ರಾರಂಭ ಮಾಡೋಣ.